Hello everyone, welcome to our channel. ಇವತ್ತಿನ ವಿಡಿಯೋದೊಳಗೆ ಹೆಲ್ದಿ ಆ್ಯಂಡ್ ಟೇಸ್ಟಿಯಾಗಿರುವಂಥ ಒಂದು ಸ್ವೀಟ್ ರೆಸಿಪಿ ಮಾಡಿ ತೋರ್ಸತ್ತೇವಿ. ಇದನ್ನು ಮಾಡೋಕೆ ಜಾಸ್ತಿ ಪದಾರ್ಥನೂ ಬೇಡ ಮತ್ತು ಜಾಸ್ತಿ ಟೈಮ್ನೂ ಬೇಕಾಗಂಗಿಲ್ಲ. ಅತಿ ಕಡಿಮೆ ಸಮಯದೊಳಗೆ ಇದನ್ನು ಮಾಡ್ಕೋಬೋದು. ಈ ಸ್ವೀಟ್ ಮಾಡೋಕೆ 1 ಕಪ್ ಆಗುವಷ್ಟು ಒಣ ಕೊಬ್ಬರಿ ತುರಿ ತೊಗೊಂಡೇವಿ. ಅದ ಕಪ್ ಅಳತೆಯಿಂದ ನಾವು ಅರ್ಧ ಕಪ್ ಆಗುವಷ್ಟು ಬೆಲ್ಲ ತೊಗೊಂಡೇವಿ. ಈಗ ಒಂದು ಮಿಕ್ಸರ್ ಜಾರ್ದೊಳಗೆ ನಾವು ತೊಗೊಂಡಿರುವಂಥ ಒಣ ಕೊಬ್ಬರಿ ಹಾಕಿ ಒಂದು ರೌಂಡ್ ಇದನ್ನು ಗ್ರೈಂಡ್ ಮಾಡ್ಕೊಂಡು ತೊಗೊಂಡು ಬರಬೇಕು. ಇದು ಪೂರ್ತಿಯಾಗಿ ಪೌಡರ್ ಆಗಬಾರ್ದು ನೋಡ್ರಿ, ಈ ರೀತಿ ಇದು ಸ್ವಲ್ಪ ತರಿ ತರಿಯಾಗಿರಬೇಕು. ಈಗ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟು ಅದ್ರೊಳಗೆ ನಾವು ಅರ್ಧ ಕಪ್ ಬೆಲ್ಲ ತೊಗೊಂಡಿದ್ವಲ್ಲ, ಆ ಬೆಲ್ಲನ ಇದ್ರೊಳಗೆ ಹಾಕಿದಾದ್ಮೇಲೆ 3 ಟೇಬಲ್ ಸ್ಪೂನ್ ಆಗುವಷ್ಟು ನೀರು ಹಾಕತ್ತೇವಿ. ಜಾಸ್ತಿ ನೀರು ಹಾಕಬೇಡ್ರಿ, ಬೆಲ್ಲ ಕರಗುವಷ್ಟು ಮಾತ್ರ ನೀರು ಹಾಕ್ರಿ. ಈಗ ಇದನ್ನು ಒಂದ್ಸಲ ಚಂದಾಗ ಮಿಕ್ಸ್ ಮಾಡ್ಕೊಂಡು ತಗೋರಿ. ಬೆಲ್ಲ ಕರಗಬೇಕು ನೋಡ್ರಿ, ಆ ರೀತಿ ಇದನ್ನು ಮಿಕ್ಸ್ ಮಾಡಿರಿ. ಗ್ಯಾಸ್ನ ಕಡಿಮೆ ಉರಿ ಒಳಗಿಟ್ಟ ಇನ್ನೊಂದು ಸೈಡ್ ನಾವು ಒಂದು ಕಡಾಯಿದೊಳಗೆ 1 ಚಮಚ ಆಗುವಷ್ಟು ತುಪ್ಪ ಹಾಕತ್ತೇವಿ. ತುಪ್ಪ ಸ್ವಲ್ಪ ಬಿಸಿ ಆದ್ಮೇಲೆ ನಾವು ತೊಗೊಂಡಿರುವಂಥ ಒಣ ಕೊಬ್ಬರಿ ಪುಡಿನ ಇದ್ರೊಳಗೆ ಹಾಕ್ರಿ. ಇದನ್ನು ಮಾಡೋಕೆ ಸ್ವಲ್ಪ ದಪ್ಪನ ತಳ ಇರೋ ಪಾತ್ರೆನ ಯೂಸ್ ಮಾಡಿರಿ. ಇದನ್ನು ಜಾಸ್ತಿ ಹುರಿಬೇಕಂತೇನಿಲ್ಲ, ಕಡಿಮೆ ಉರಿ ಇಟ್ಟು ನಿಧಾನವಾಗಿ ಈ ರೀತಿ ಸ್ವಲ್ಪ ರೋಸ್ಟ್ ಆಗೋವರೆಗೂ ಇದನ್ನು ಹುರಿರಿ. ನೋಡ್ರಿ, ಈಗ ಇದು ಇಷ್ಟು ಹುರಿದ್ರೆ ಸಾಕು. ನಾವು ಈ ಕಡೆ ಇಟ್ಟಿರುವಂಥ ಬೆಲ್ಲ ನೋಡೋಣ. ಈಗ ಬೆಲ್ಲ ಕರಗಿ ಇದು ಕರೆಕ್ಟಾಗಿ ರೆಡಿ ಆಗೈತಿ. ಇದು ಜಾಸ್ತಿ ಪಾಕ ಆಗ್ಬೇಕಂತೇನಿಲ್ಲ, ಈ ರೀತಿ ಬೆಲ್ಲ ಕರಗಿದ್ರೆ ಸಾಕು. ಈಗ ಇದನ್ನು ತೆಗೆದು ಹುರಿದಿರುವಂಥ ಕೊಬ್ಬರಿ ಒಳಗೆ ಹಾಕ್ರಿ. ಈ ಥರ ಒಂದು ಸ್ಟ್ರೈನರ್ ತಗೊಂಡು ಇದನ್ನು ಸೋಸಿ ಹಾಕಬೇಕು. ಬೆಲ್ಲದೊಳಗೆ ಏನಾದರೂ ಸ್ವಲ್ಪ ಕಸ ಕಡ್ಡಿ ಇದ್ರೆ ಅದು ಕೂಡ ಹೋಗ್ತೈತಿ. ಅದಕ್ಕಾಗಿ ಇದನ್ನು ಈ ರೀತಿ ಸೋಸಿನ ಹಾಕ್ರಿ. ಇದನ್ನು ಹಾಕಿದಾದ್ಮೇಲೆ ಚಂದಾಗ ಒಂದ್ಸಲ ಮಿಕ್ಸ್ ಮಾಡ್ಕೋರಿ. ನೆನಪಿರಲಿ, ಗ್ಯಾಸ್ನ ಕಡಿಮೆ ಉರಿ ಒಳಗಿಟ್ಟ ಇದನ್ನು ಮಾಡಿರಿ. ಇದನ್ನು ಮಿಕ್ಸ್ ಮಾಡಿದಾದ್ಮೇಲೆ 1 ಟೇಬಲ್ ಸ್ಪೂನ್ ಆಗುವಷ್ಟು ನಾವಿಲ್ಲಿ ಏಲಕ್ಕಿ ಪೌಡರ್ ಹಾಕತ್ತೇವಿ. ಏಲಕ್ಕಿ ಪೌಡರ್ ಹಾಕಿದಾದ್ಮೇಲೆ ಇದನ್ನು ಒಂದ್ಸಲ ಚಂದಾಗ ಮಿಕ್ಸ್ ಮಾಡ್ಕೊಂಡು ತಗೋರಿ. ನೋಡ್ರಿ, ಈಗ ಇದು ರೆಡಿ ಆಗೈತಿ. ಗ್ಯಾಸ್ ಆಫ್ ಮಾಡಿ ಇದನ್ನು ಕೆಳಗಿಳಿಸಿ ನಾವು ಮೊದಲಿಗೆ ಒಂದು ಪ್ಲೇಟ್ ಒಳಗೆ ಬಟರ್ ಪೇಪರ್ ಹಾಕಿ ಅದ್ರ ಮೇಲೆ ಸ್ವಲ್ಪ ತುಪ್ಪ ಸವರಿ ರೆಡಿ ಮಾಡಿ ಇಟ್ಕೊಂಡೇವಿ. ನಾವೀಗ ರೆಡಿ ಮಾಡಿ ಇಟ್ಕೊಂಡಿರುವಂಥ ಮಿಕ್ಸ್ಚರ್ನ ಈ ಪ್ಲೇಟ್ ಒಳಗೆ ಹಾಕ್ರಿ. ಈಗ ಒಂದು ಬಟ್ಲಕ್ಕೆ ಸ್ವಲ್ಪ ತುಪ್ಪ ಸವರಿ ಈ ರೀತಿ ಇದನ್ನು ಎಲ್ಲ ಕಡೆ ಸ್ಪ್ರೆಡ್ ಮಾಡಿ ತಗೋರಿ. ಈ ಮಿಕ್ಸ್ಚರ್ ಸ್ವಲ್ಪ ಬಿಸಿಯಾಗಿರೋದ್ರಿಂದ ನಾವಿಲ್ಲಿ ಬಟ್ಲ ಯೂಸ್ ಮಾಡಿ ಈ ರೀತಿ ಇದನ್ನು ಎಲ್ಲ ಕಡೆ ಸ್ಪ್ರೆಡ್ ಮಾಡಿ ತಗೊಳತ್ತೀವಿ. ನಾವು ಕಡಿಮೆ ಕ್ವಾಂಟಿಟಿ ಒಳಗೆ ಈ ರೆಸಿಪಿ ಮಾಡಿ ತೋರ್ಸತ್ತೀವಿ. ನೀವು ಮಾಡಬೇಕಾದ್ರೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಒಳಗೂ ಮಾಡಿರಿ, ಇದು ಸ್ವಲ್ಪನೂ ಕೆಡಂಗಿಲ್ಲ, ಭಾಳ ಈಸಿಯಾಗಿ ಬರ್ತೈತಿ. ಇದನ್ನು ನೀಟಾಗಿ ಸ್ಪ್ರೆಡ್ ಮಾಡಿದಾದ್ಮೇಲೆ ಇದು ಸೆಟ್ ಆಗಕ್ಕೆ ಅರ್ಧ ಗಂಟೆ ಬೇಕು. ಅರ್ಧ ಗಂಟೆ ಆದಮೇಲೆ ತೋರ್ಸತ್ತೇವೆ ನೋಡ್ರಿ, ಇದು ಗಟ್ಟಿ ಆಗೈತಿ. ಈಗ ಒಂದು ಚಾಕುವಿನ ಸಹಾಯದಿಂದ ನಿಮಗೆ ಬೇಕಾದ ಶೇಪ್ ಒಳಗೆ ನೀಟಾಗಿ ಕಟ್ ಮಾಡಿ ತಗೋರಿ. ನಾವು ಇದನ್ನು ಸ್ಕ್ವೇರ್ ಶೇಪ್ ಒಳಗೆ ಕಟ್ ಮಾಡಿ ತಗೊಳತ್ತೇವಿ. ಈ ರೀತಿ ಬಟರ್ ಪೇಪರ್ ಮೇಲೆನ ಇದನ್ನು ಹಾಕಬೇಕಂತೇನಿಲ್ಲ, ಪ್ಲೇಟಿಗೆ ತುಪ್ಪ ಹಚ್ಚಿ ಮಾಡಿದ್ರೂ ಇದು ಕರೆಕ್ಟಾಗಿ ಬರ್ತೈತಿ.
ಮನೆ ಒಳಗೆ ಏನಾದರೂ ಸ್ವೀಟ್ ತಿನ್ಬೇಕನ್ನಿಸ್ದಾಗ ಕ್ವಿಕ್ಕಾಗಿ ಈ ಸ್ವೀಟ್ನ ಮಾಡ್ಕೊಂಡು ತಿನ್ಬೋದು. ಇದು ಅಷ್ಟ ಹೆಲ್ದಿನೂ ಕೂಡ ಐತಿ. ಈ ಸ್ವೀಟ್ನ ಕಟ್ ಮಾಡಬೇಕಾದ್ರೆ ಇದು ಚಾಕುಗೆ ಸ್ವಲ್ಪನೂ ಅಂಟಂಗಿಲ್ಲ, ಅಷ್ಟು ಈಸಿಯಾಗಿ ಕಟ್ ಆಕೈತಿ. ನೋಡ್ರಿ, ಈ ರೀತಿ ಎಲ್ಲ ಸ್ವೀಟ್ನು ಕಟ್ ಮಾಡ್ಕೊಂಡಾದ್ಮೇಲೆ ಒಂದು ಸ್ವೀಟ್ನ ತೆಗೆದು ತೋರ್ಸತೇವಿ. ಇದು ಎಷ್ಟು ಈಸಿಯಾಗಿ ಬರ್ತೈತಿ. ನೀವು ಕೂಡ ಈ ಸ್ವೀಟ್ನ ನಿಮ್ಮ ಮನೆ ಒಳಗೆ ಟ್ರೈ ಮಾಡಿ ಹೆಂಗೆ ಬಂತು ಅಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಈ ರೆಸಿಪಿ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿರಿ, ಹಂಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋರಿ. ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿರಿ. ಇದೇ ರೀತಿ ಇನ್ನಷ್ಟು ರೆಸಿಪಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.